ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನಿಮಗೆ ತುಂಬಾ ಮುಖ್ಯವಾದಂಥ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈಗ ನವರಾತ್ರಿ ಪೂಜೆನ ಎಲ್ಲರೂ ಕೂಡ ಮಾಡಿದ್ದೀರಾ. ಕೆಲವರು ಒಂಬತ್ತು ದಿನ ಮಾಡಿದ್ದೀರಾ, ಕೆಲವರು ಮೂರು ದಿನ, ಐದು ದಿನ ಅಥವಾ ಒಂದು ದಿನದಕ್ಕೂ ಕೂಡ ನವರಾತ್ರಿ ಪೂಜೆಗಳನ್ನ ಮಾಡಿದ್ದೀರಾ, ಅಖಂಡ ದೀಪಗಳನ್ನ ಹಚ್ಚಿದ್ದೀರಾ, ಕೆಲವರು ಹೊಸ್ತಿಲಿನ ಪೂಜೆ, ಈ ರೀತಿ ನಿಮ್ಮ ಶಕ್ತ್ಯಾನುಸಾರ ನವರಾತ್ರಿ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದೀರಾ. ಇನ್ನೇನು ನವರಾತ್ರಿ ಕೂಡ ಮುಗಿತಾ ಬಂತು. ಹಾಗಾಗಿ ನವರಾತ್ರಿ ಕಳಸ ವಿಸರ್ಜನೆ ಯಾವ ದಿನ ಮಾಡಬೇಕು, ಅಖಂಡ ದೀಪ ಹಚ್ಚಿರೋರು ಕೂಡ ಯಾವ ದಿನ ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು, ವಿಸರ್ಜನೆ ಮಾಡುವಂಥ ಸರಿಯಾದ ಕ್ರಮ ಯಾವುದು, ಆ ವಿಸರ್ಜನೆ ಎಲ್ಲ ಮಾಡಿ ಆದಮೇಲೆ ನಾವು ಯಾವ ದಿನ ದೇವ್ರ ಮನೇನ ಕ್ಲೀನ್ ಮಾಡ್ಕೋಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕಳಸನ ಸ್ಥಾಪನೆ ಮಾಡುವಾಗ ನಾವು ಎಷ್ಟೆಲ್ಲ ಶುಭ ಮುಹೂರ್ತಗಳು, ಸಮಯ, ಗಳಿಗೆ ಎಲ್ಲನೂ ಕೂಡ ನೋಡಿ ಕಳಸ ಸ್ಥಾಪನೆ ಮಾಡಿರ್ತೀವಿ, ದೇವಿಯನ್ನ ಅದರಲ್ಲಿ ಆವಾಹನೆ ಮಾಡಿರ್ತೀವಿ. ಹಾಗಾಗಿ ವಿಸರ್ಜನೆ ಕೂಡ ತುಂಬಾನೇ ಮುಖ್ಯ. ಸರಿಯಾದ ಶುಭ ಸಮಯದಲ್ಲೇನೆ ಮಾಡಬೇಕು. ಒಂಬತ್ತು ದಿನ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿರ್ತೀವಿ. ಆ ಥರ ಆ ಥರವಾಗಿ ವಿಸರ್ಜನೆ ಮಾಡೋದಕ್ಕೆ ಹೋಗಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ಜನ ಕಮೆಂಟಲ್ಲಿ ಕೂಡ ಕೇಳಿದ್ರಿ, ನಾವು ಎಲ್ಲೋ ಹೊರಗಡೆ ಊರಿಗೆ ಹೋಗಬೇಕು ಅಥವಾ ಇನ್ನೇನೇನೋ ಪ್ರೋಗ್ರಾಮ್ಗಳು ಹಾಕೊಂಡಿರ್ತೀರ, ಯಾಕಂದರೆ ದಸರಾ ರಜಾ ಮಕ್ಕಳಿಗೆಲ್ಲ ಶುರುವಾಗಿದೆ. ನವರಾತ್ರಿ ಕಳಸ ವಿಸರ್ಜನೆ ಮಾಡಬೇಕು ಅಂತಂದರೆ ನಮಗೆ ದಶಮಿ ತಿಥಿ ಇರಬೇಕು, ಜೊತೆಗೆ ಶ್ರವಣ ನಕ್ಷತ್ರ ಇರಬೇಕು. ಈ ಎರಡು ಇರೋ ಅಂಥ ದಿನ ಒಳ್ಳೆ ಶುಭ ಮುಹೂರ್ತದಲ್ಲಿ ಕಳಸ ವಿಸರ್ಜನೆ ಮಾಡಬೇಕು. ಹಾಗಾದರೆ ದಶಮಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಎಷ್ಟು ಸಮಯದವರೆಗೂ ಇರುತ್ತೆ, ಜೊತೆಗೆ ಶ್ರವಣ ನಕ್ಷತ್ರ ಯಾವಾಗ ಪ್ರಾರಂಭ ಆಗುತ್ತೆ, ಎಷ್ಟು ಸಮಯದವರೆಗೂ ಇರುತ್ತೆ, ಬನ್ನಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಬುಧವಾರ ಒಂದನೇ ತಾರೀಕು ಅಕ್ಟೋಬರ್ ಒಂದು ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ದಶಮಿ ತಿಥಿ ಪ್ರಾರಂಭ ಆಗುತ್ತೆ. ಅಂದರೆ ಬುಧವಾರ ಮಧ್ಯಾಹ್ನ ಒಂದು ಗಂಟೆಗೆ ದಶಮಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಎರಡನೇ ತಾರೀಕು ಮಧ್ಯಾಹ್ನ ಎರಡು ನಲವತ್ತರ ತನಕ ಇರುತ್ತೆ ದಶಮಿ ತಿಥಿ, ಎರಡು ನಲವತ್ತರ ತನಕ ಇರುತ್ತೆ. ಹಾಗೆ ಶ್ರವಣ ನಕ್ಷತ್ರ ಗುರುವಾರ ಅಕ್ಟೋಬರ್ ಎರಡನೇ ತಾರೀಕು ಬೆಳಗ್ಗೆ ಆರು ಹದಿನೈದಕ್ಕೆ ಪ್ರಾರಂಭ ಆಗತ್ತೆ. ಅಂದರೆ ನಮಗೆ ಸೂರ್ಯೋದಯದ ನಂತರ ದಶಮಿ ತಿಥಿನೂ ಇರುತ್ತೆ ಮತ್ತು ಶ್ರವಣ ನಕ್ಷತ್ರ ಕೂಡ ಇರುತ್ತೆ. ಹಾಗಾಗಿ ಗುರುವಾರ ವಿಜಯದಶಮಿ ದಿನ ಕಳಸ ವಿಸರ್ಜನೆ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಮಧ್ಯಾಹ್ನದ ಮೇಲೆ ಅಂದರೆ ಎರಡು ಗಂಟೆ ನಂತರ ಏಕಾದಶಿ ಕೂಡ ಪ್ರಾರಂಭ ಆಗುತ್ತೆ. ತುಂಬ ಒಳ್ಳೆಯ ದಿನ. ಹಾಗಾಗಿ ಗುರುವಾರ ಕಳಸ ವಿಸರ್ಜನೆ ಮಾಡೋದು ತುಂಬ ಒಳ್ಳೆಯದು. ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ಇದೇ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ಕೆಲವರೆಲ್ಲ ಕಮೆಂಟಲ್ಲಿ ಕೇಳಿದ್ರಿ, ನಾವು ಬುಧವಾರನೇ ಕಳಸ ವಿಸರ್ಜನೆ ಮಾಡ್ತೀವಿ, ಯಾಕಂದರೆ ಗುರುವಾರ ಎಲ್ಲ ಊರಿಗೆ ಹೋಗೋದು ಏನೇನೋ ಪ್ಲ್ಯಾನ್ಗಳಿರುತ್ತೆ. ಅಂಥವರು ಗುರುವಾರ ಸಂಜೆ ಅಂದರೆ ಒಂದು ಆರು ಮೂವತ್ತು ಅಥವಾ ಏಳು ಗಂಟೆ ನಂತರ ಕಳಸನ ಕದಲಿಸಿ ವಿಸರ್ಜನೆ ಮಾಡ್ಕೋಬೋದು. ವಿಸರ್ಜನೆ ಮಾಡೋದಕ್ಕಿಂತ ಮೊದಲು ಸಂಜೆ ನೀವು ದೇವರ ದೀಪ ಹಚ್ಚಿ ಆ ದಿನದ ಪೂಜೆ ಎಲ್ಲನೂ ಕೂಡ ಮುಗಿದ್ಮೇಲೆ ಕೆಂಪಾರತಿ ಮಾಡಿ ಹೊರಗಡೆ ಹಾಕಬೇಕು. ಆ ನಂತರ ಕಳಸ, ಫೋಟೋಗಳು ಅಥವಾ ಅಖಂಡ ದೀಪ ನೀವೇನೆಲ್ಲ ಇಟ್ಟಿದ್ರಿ ಪೂಜೆಗೆ, ಅದನ್ನೆಲ್ಲ ಕೂಡ ಮೂರು ಸಲ ಅಲುಗಾಡಿಸ್ಬೇಕು. ಆ ನಂತರ ನೀವು ವಿಸರ್ಜನೆ ಮಾಡ್ಕೋಬಹುದು. ಅವತ್ತೇ ಬೇಕಾದರೂ ಮಾಡ್ಬೋದು, ಅಥವಾ ಮಾರನೇ ದಿನ ಗುರುವಾರ ಕೂಡ ನೀವು ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬಹುದು, ಅಥವಾ ಶುಕ್ರವಾರನೂ ಮಾಡ್ಕೋಬಹುದು. ಶುಕ್ರವಾರನೂ ಕೂಡ ಏಕಾದಶಿ ಇರುತ್ತೆ, ಹಾಗಾಗಿ ಶುಕ್ರವಾರ ಕೂಡ ಮಾಡ್ಕೋಬಹುದು. ಇನ್ನು ಗುರುವಾರ ಕಳಸ ಕದಲಿಸೋದಕ್ಕೆ, ವಿಸರ್ಜನೆ ಮಾಡೋದಕ್ಕೆ ಒಳ್ಳೆ ಶುಭ ಮುಹೂರ್ತ ಅಂದರೆ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಒಂದು ಹದಿನೈದರ ತನಕ ಇರುತ್ತೆ. ಆ ಸಮಯದಲ್ಲಿ ಕಳಸ ಕದಲಿಸ್ಬೋದು. ಈ ಸಮಯದಲ್ಲಿ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಸಂಜೆ ಐದು ಮೂವತ್ತರಿಂದ ಏಳು ಗಂಟೆ ತನಕ ಅಮೃತ ಗಳಿಗೆ ಇರುತ್ತೆ. ಇದು ಗೋಧೂಳಿ ಸಮಯ ಕೂಡ, ಹಾಗಾಗಿ ಈ ಸಮಯದಲ್ಲಿ ನೀವು ಕಳಸನ ಕದಲಿಸ್ಬೋದು. ನವರಾತ್ರಿ ಕಳಸ ವಿಸರ್ಜನೆ ಮಾಡೋದಕ್ಕೆ ಸರಿಯಾದ ಸಮಯನ ತಿಳ್ಕೊಂಡ್ರಿ ಅಲ್ವಾ? ಇನ್ನು ಯಾವ ರೀತಿ ಕದಲಿಸ್ಬೇಕು, ಏನೆಲ್ಲ ಮಾಡಬೇಕು, ಬನ್ನಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇನೆ ಬನ್ನಿ ಮರದ ಪೂಜೆನ ಮಾಡಬೇಕು. ಅಂತಂದರೆ ಬ್ರಾಹ್ಮಿ ಮುಹೂರ್ತ ಅಂದರೆ ಆ ದಿನ ಬೆಳಗ್ಗೆ ಐದು ಇಪ್ಪತ್ತರಿಂದ ಆರು ಗಂಟೆ ಹತ್ತು ನಿಮಿಷದ ತನಕ ಇರುತ್ತೆ. ದೇವಸ್ಥಾನಕ್ಕೆ ಹೋದ್ಮೇಲೆ ಜನ ರಶ್ ಇರ್ತಾರೆ, ಬರೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಹಾಗಾಗಿ ಆ ದಿನ ಒಳ್ಳೆ ದಿನನೇ, ವಿಜಯದಶಮಿ ದಿನ ಯಾವುದೇ ಒಳ್ಳೆ ಕೆಲಸಕ್ಕೂ ಕೂಡ ಶುಭ ಮುಹೂರ್ತಗಳನ್ನ ನೋಡೋ ಹಾಗೆ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಸಮಯ ಆದಾಗ ಹೋಗಿ ಮಾಡ್ಕೊಂಡು ಬನ್ನಿ. ಈಗಾಗಲೇ ಒಂಬತ್ತು ದಿನದಿಂದ ಮಾಡ್ಕೊಂಡು ಬಂದಿರೋ ಅಂಥವ್ರು ಹತ್ತನೇ ದಿನ ಬನ್ನಿ ಮರದ ಪೂಜೆ ಮಾಡಿ ಮಡ್ಲಕ್ಕಿ ಎಲ್ಲನೂ ಕೂಡ ಸಲ್ಲಿಸಿ ಪೂಜೆ ಮಾಡಿಕೊಂಡು ಬನ್ನಿ ಪತ್ರೆಗಳನ್ನು ಮನೆಗೆ ತೊಗೊಂಡು ಬರಬೇಕು. ಮನೇಲಿ ತಂದು ದೇವ್ರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ಆ ನಂತರ ದೇವರಿಗೆ ಕೆಂಪಾರ್ತಿನ ಮಾಡಬೇಕು. ಕೆಂಪಾರ್ತಿ ಮಾಡಿ ಹೊರಗಡೆ ಹಾಕಿ, ಈಗ ನಾನು ಹೇಳಿದ್ದೀನಲ್ಲ ಈ ಸಮಯದಲ್ಲಿ ಕಳಸನ ಮೂರು ಸಲ ಅಲುಗಾಡಿಸ್ಬೇಕು. ಮತ್ತು ನೀವೇನಾದರೂ ದುರ್ಗಾದೇವಿ ಫೋಟೋ, ಚಾಮುಂಡೇಶ್ವರಿ ಫೋಟೋ, ವಿಗ್ರಹ ಇದನ್ನೆಲ್ಲ ಇಟ್ಟಿದ್ರೆ ಅದನ್ನು ಕೂಡ ಮೂರು ಸಲ ಅಲುಗಾಡಿಸ್ಬೇಕು. ಮತ್ತು ಅಖಂಡ ದೀಪ ಏನಾದರೂ ನೀವು ಹಚ್ಚಿದ್ರೆ, ಕಾಮಾಕ್ಷಿ ದೀಪ ನೀವೇನಾದರೂ ಹಚ್ಚಿದ್ರೆ ಮೂರು ಸಲ ಅದನ್ನು ಕೂಡ ಅಲುಗಾಡಿಸಿ ಮೇಲಕ್ಕೆತ್ತಿ ಕೆಳಗಡೆ ಇಡಬೇಕು. ಮೂರು ಸಲ ಮೆತ್ತಗೆ ಎತ್ತಿ ಕೆಳಗಡೆ ಇಡಬೇಕು. ಈ ರೀತಿ ಮಾಡಿ. ಇನ್ನು ನೀವೇನಾದರೂ ಅಖಂಡ ದೀಪನ ಹಚ್ಚಿದ್ರೆ ಹಿಂದಿನ ದಿನ ರಾತ್ರಿ, ಬುಧವಾರ ರಾತ್ರಿಯಿಂದಾನೇ ಎಣ್ಣೆ ಅಥವಾ ತುಪ್ಪ ಏನು ಹಾಕಕ್ಕೆ ಹೋಗ್ಬೇಡಿ. ಅದರಲ್ಲಿ ಎಷ್ಟಿದೆಯೋ ಎಣ್ಣೆ ಅಥವಾ ತುಪ್ಪ ಅದು ಖಾಲಿ ಆಗೋ ತನಕ ಆ ದೀಪ ಉರಿಯುತ್ತೆ. ಆಮೇಲೆ ತನ್ನಷ್ಟಕ್ಕೆ ತಾನೇ ಶಾಂತವಾಗುತ್ತೆ. ಎಲ್ಲಾನು ಕ್ಲೀನ್ ಮಾಡಬೇಕು ಅಂತ ಹೇಳಿ ದಯವಿಟ್ಟು ನೀವಾಗಿ ನೀವೇ ದೀಪನ ಆರ್ಸೋದಕ್ಕೆ ಹೋಗಬೇಡಿ. ಇದು ತುಂಬ ದೊಡ್ಡ ತಪ್ಪಾಗುತ್ತೆ. ಅದು ಎಣ್ಣೆ ಅಥವಾ ತುಪ್ಪ ಖಾಲಿ ಆಗೋ ತನಕ ಉರಿದು ತಾನಾಗೆ ಶಾಂತವಾಗುತ್ತೆ. ಅಲ್ಲಿ ತನಕ ಒಂದು ಕಡೆ ಹಾಗೆ ಇಟ್ಬಿಡಿ ಅದನ್ನು. ಗುರುವಾರ ಬೆಳಗ್ಗೆ ಕೂಡ ನೀವು ಹೂವೆಲ್ಲನೂ ಹಾಕಿ ಪೂಜೆ ಮಾಡಿರ್ತೀರ. ಹಾಗಾಗಿ ಅವತ್ತು ನೀವು ಕಳಸವನ್ನೆಲ್ಲ ಅಲುಗಾಡಿಸಿ ಕದಲಿಸಿ ಹಾಗೆ ಬಿಟ್ಬಿಡಿ. ಬೇಕಿದ್ರೆ ಶುಕ್ರವಾರ ಅದನ್ನೆಲ್ಲ ತೆಗೆದು ನೀವು ಕ್ಲೀನ್ ಮಾಡಿಕೊಂಡು ನೀವು ಪ್ರತಿದಿನ ಯಾವ ರೀತಿ ಎಲ್ಲ ಜೋಡಿಸ್ಕೊಂಡು ಪೂಜೆ ಮಾಡ್ತಾಯಿದ್ರೋ ಅದೇ ರೀತಿಯೇ ಮಾಡ್ಕೋಬಹುದು. ಇದಿಷ್ಟು ನೀವು ನವರಾತ್ರಿಯ ಕಳಸ, ಅಖಂಡ ದೀಪ, ಕಾಮಾಕ್ಷಿ ದೀಪ ಅಥವಾ ದುರ್ಗಾದೇವಿ ಫೋಟೋ, ವಿಗ್ರಹ ಏನೆಲ್ಲ ನೀವಿಟ್ಟು ಪೂಜೆ ಮಾಡಿರ್ತೀರ ಇದನ್ನೆಲ್ಲ ವಿಸರ್ಜನೆ ಮಾಡುವಂಥ ಕ್ರಮ ಜೊತೆಗೆ ಸಮಯ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಆದರೆ ಮರಿಬೇಡಿ, ನೀವು ಮಧ್ಯಾಹ್ನ ಆದ್ರೂ ಕಳಸವನ್ನು ವಿಸರ್ಜನೆ ಮಾಡ್ಬೋದು, ಅಂದರೆ ಕದಲಿಸ್ಬೋದು. ಸಂಜೆ ಬೇಕಾದ್ರೂ ಕದಲಿಸಿ ಶುಕ್ರವಾರ ಎಲ್ಲನೂ ಕೂಡ ಕ್ಲೀನ್ ಮಾಡಿ ನೀವು ಪೂಜೆ ಮಾಡ್ಕೋಬಹುದು. ಆದರೆ ಕೆಂಪಾರ್ತಿ ಮಾತ್ರ ಮಾಡಲೇಬೇಕು. ನೀವು ಕಳಸವನ್ನು ಕದಲಿಸೋದಕ್ಕೂ ಮೊದಲು ಕೆಂಪಾರ್ತಿ ಮಾಡಿ ಹೊರಗಡೆ ಹಾಕಿ ಆನಂತರ ಕದಲಿಸ್ಬೇಕು.
ಕಳಸ ವಿಸರ್ಜನೆ ಮಾಡುವಂಥ ಸಮಯ ಮತ್ತು ವಿಧಾನ ಎರಡನ್ನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?